Friends ಎಲ್ಲರಿಗೂ ನಮಸ್ಕಾರ. ಈಗ ಮಂಡ್ಯದಲ್ಲಿ ದರ್ಶನ್ನ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಈಗ ಅವ್ರ ಕಡೆ ಹೋಗ್ತಿದ್ದೀನಿ, ಏನಂತಾರೆ ಕೇಳಿಸ್ಕೊಳ್ಳಿ. ಯಾವ್ದ್ರಿಂದ? ಯಾ
ನನಗೇನು ಗೊತ್ತಿಲ್ಲ.
ಜೆ ಡಿ ಎಸ್ ಯಾವುದು?
ಯಾವ್ದೆಲ್ಲ ಗೊತ್ತಿಲ್ಲ.
ಅದು ಎಷ್ಟೆಷ್ಟು ಕೊಟ್ರು? ಐದೈದು ಕೊಟ್ರಾ?
ಅಯ್ಯೋ, ನೂರೈವತ್ತು.
ನೂರೈವತ್ತು ರೂಪಾಯಿ ಅಷ್ಟೇಯಾ?
ಇನ್ನೆಷ್ಟು ಮಗ?
ನೂರೈವತ್ತು ರೂಪಾಯಿ ಅಷ್ಟೇಯಾ?
ಇನ್ನೇನು ಸಾವಿರ ರೂಪಾಯಿ ಕೊಟ್ಟಾರ?
ಐದೈದು ರೂಪಾಯಿ ಅಂದ್ರಂತಲ್ಲ.
ಯಾರ ಕಾಣೆ?
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಈಗ ಮಂಡ್ಯದಲ್ಲಿ ದರ್ಶನ್ನ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಈಗ ಅವ್ರ ಕಡೆ ಹೋಗ್ತಿದ್ದೀನಿ, ಏನಂತಾರೆ ಕೇಳಿಸ್ಕೊಳ್ಳಿ. ಯಾವ್ದ್ರಿಂದ? ಯಾ
ನನಗೇನು ಗೊತ್ತಿಲ್ಲ.
ಜೆ ಡಿ ಎಸ್ ಯಾವುದು?
ಯಾವ್ದೆಲ್ಲ ಗೊತ್ತಿಲ್ಲ.
ಅದು ಎಷ್ಟೆಷ್ಟು ಕೊಟ್ರು? ಐದೈದು ಕೊಟ್ರಾ?
ಅಯ್ಯೋ, ನೂರೈವತ್ತು.
ನೂರೈವತ್ತು ರೂಪಾಯಿ ಅಷ್ಟೇಯಾ?
ಇನ್ನೆಷ್ಟು ಮಗ?
ನೂರೈವತ್ತು ರೂಪಾಯಿ ಅಷ್ಟೇಯಾ?
ಇನ್ನೇನು ಸಾವಿರ ರೂಪಾಯಿ ಕೊಟ್ಟಾರ?
ಐದೈದು ರೂಪಾಯಿ ಅಂದ್ರಂತಲ್ಲ.
ಯಾರ ಕಾಣೆ?
ಇದು ಮಾನವೀಯ ಸಂದೇಶದ ಜನವಾಹಿನಿ.